ಎಲ್ರಿಗೂ ನಮಸ್ಕಾರ. ಎದೆಯಾಳದೆ ಮನದಂಗಳದೆ ಮಾತುಕತೆಗೆ ಇವತ್ತು ಪ್ರತಿರೋಧ. ನೆಲದ ಕರುಣೆಯ ಕಾಡುವ ಕವಿ ನಿಸಾರ್ ಅಹ್ಮದ್ ಅವ್ರದ ಒಂದು ಗೀತೆ ನನ್ನ ಬಹಳ ಕಾಡುತ್ತೆ.
ಮಂದಿಯ ಸ್ವಾರ್ಥ ನಿರ್ದಯತೆಗಳನ್ನ, ಅಧಿಕಾರ ದಾಹವನ್ನ ಈ ರಾಜಕೀಯ ವಿಡಂಬನೆ ದಿಟ್ಟವಾಗಿ ಚಿತ್ರಿಸುತ್ತದೆ. ಕುರಿಗಳು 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 ಕುರಿಗಳು
ಕುರಿಗಳು
ಕುರಿಗಳು ಕುರಿಗಳು ಸಾಹಿತ್ಯ ಕುರಿಗಳು ಮಂದೆಯಲ್ಲಿ ಒಂದಾಗಿ ಸಂತತೆಗೆ ಬಂದ ಕುರುಬರು ಕುರುಬರು ನಮ್ಮ ಕಾಯುವ ಕುರುಬರು ಶಾನುಭೋಗ ಚಿತ್ತಕ್ಕೆ ಹೆಬ್ಬೆಟ್ಟನ್ನು ಒತ್ತುವವರು ನಮ್ಮ ಕಾಯುವ ಕುರುಬರು ಜಮಾಬಂದಿ ಗಮಲ್ದಾರ ಬರಲಿ ನಮ್ಮರೊಬ್ಬನರ ಮೆಚ್ಚಿ ಮದದ ಮತ್ತ ಹಿಡಿದು ಕತ್ತ ಕಚಕ್ಕೆಂದು ಕೊಚ್ಚಿ ಬಿರಿಯಾನಿಯ ಮೆಹರ್ಬಾನಿಯ ಬಿರಿಯಾನಿಯ ಮೆಹರ್ಬಾನಿಯ ಮಾಡಿ ಕೈಯ ಜೋಡಿಸುತ್ತ ಕಿಸೆಗೆ ಹಸಿರು ನೋಟು ತುರುಕಿ ನುಡಿಗೆ ಬೆಣ್ಣೆ ಹಚ್ಚುವವರು ನಮ್ಮ ಕಾಯುವ ಕುರುಬರು.
ಒತ್ತುವವರು ಕುರುಬರು ಬಿರಿಯಾನಿಯ ಮೆಹರುಬಾನಿಯ ಮೆಹರುಬಾನಿಯ ನಮ್ಮ ಕಾಯುವ ಕುರುಬರು.
ಕುರುಬರು ಕುರುಬರು ಕುರುಬರು. ಬಿಸಿಲಿನಲ್ಲಿ ನಮ್ಮ ದೂಡಿ ಮರದಡಿಯಲ್ಲಿ ತಾವು ಕೂತು ಮಾತು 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 ಮಾತಿನ ಕೈಯತ್ತಿನಲ್ಲೇ ಕರ ಮತ್ತು ನಡೆಸುವವರು ನಮ್ಮ ಕಾಯುವ ಕುರುಬರು.
ದೂಡಿ ನೆರಳಿನಲ್ಲಿ.
ಕುರುಬರು ಕುರುಬರು.
ಮೊದಲೇ ಹೇಳ್ತೀನಿ, ಇದು ಯಾವ್ದೇ ಸಮುದಾಯ ಇಟ್ಕೊಂಡು ಹೇಳಲ್ಲ, ತುಂಬಾ ಕಾಡುತ್ತೆ. ಎಷ್ಟು ಮಟ್ಟಿಗೆ ಅಂದ್ರೆ ಅಲ್ರಿ, ಎಷ್ಟು ಅಂತ ನಾವು ಹೇಳೋದು. ಒಬ್ಬ ಮನುಷ್ಯನಿಗೆ ಅಧಿಕಾರ ದಾಹ. ನನ್ನ ಇತಿಹಾಸದಲ್ಲಿ ಇಷ್ಟೊಂದು ನೀಚ ನಿರ್ಲಜ್ಜ ಸಾರ್ವಜನಿಕವಾಗಿ ಅತ್ಯಂತ ಹೀನ ನಡಾವಳಿ ಮುಖ್ಯಮಂತ್ರಿ ನಾನು ಕಂಡಿದ್ದ ಇತಿಹಾಸದಲ್ಲಿ ಈ ಸಿದ್ದರಾಮಯ್ಯ ಒಬ್ಬರನ್ನೇ. ಒಂದು ಕಾಲದಲ್ಲಿ ದೈವ ಸ್ವರೂಪಿಯಾಗಿದ್ದ ಮನುಷ್ಯ ಇವತ್ತ ಅಧಿಕಾರಕ್ಕೆ ಅಂಟ್ಕೊಳ್ತೀನಿ ಅಂತ ರೀ, ಎಂತ ಅಮಾಯಕ ಜೀವಗಳ್ರಿ ನನ್ನ ಬಲಿಯಾದವು, ಎಂತ ಅಮಾಯಕ ಜೀವಗಳ್ರಿ. ಇವ್ರಿಗೇನಾದ್ರೂ ಒಂದು ಕನಿಷ್ಠ ಕನಿಷ್ಠ ಸ್ವಂತಿಕೆ ಇದೆಯನ್ರಿ? ಕನಿಷ್ಠ ಕನಿಷ್ಠ ಇವತ್ತೂ ಒಂದು ಮುಖದಲ್ಲಿ ಅದು ಮುಖ್ಯಮಂತ್ರಿ ಆಗೋದು, ಉಪಮುಖ್ಯಮಂತ್ರಿ ಆಗೋದು, ಇವ್ರ ತೀಟೆ ತೆವಲು ಪ್ರಚಾರ ಸೆಲ್ಫಿ ಇದನ್ನು ಒಂದು ರಾಜಕೀಯ ಮಾಡ್ಕೊಳ್ತೀನಿ ಅಂತ ಹೋಗಿ ಹನ್ನೊಂದು ಅಮಾಯಕ ಜೀವಗಳನ್ನ ಬಲಿ ತಗೊಂಡ್ರಲ್ಲ, ಇದೊಂದು ನರಸತ್ತ ಸರ್ಕಾರ ಇದು, ನರಸತ್ತ ಸರ್ಕಾರ ಇದು ರೀ. ಸಿದ್ದರಾಮಯ್ಯನವರೇ, ಏನ್ರಿ ಮಾತಾಡ್ಬೇಕಾರೆ ಅಲ್ಲೆಲ್ಲೋ ಕಾಲ್ ತುಳ್ಕೊಳಗೆ ನಿಮ್ಮನೆ ಮುಂದೆ ಹೆಣ ಬಿದ್ದಿವೆ ರೀ, ಹನ್ನೊಂದು ಹೆಣ ಬಿದ್ದಿದೆ.
ಹನ್ನೊಂದು ಎಣ ಬಿದ್ದಿದೆ. ಒಂದು ಚೂರು ದುಃಖ, ಪಶ್ಚಾತ್ತಾಪ. ಯಾವ ಸೀಮೆ ರಾಜಕಾರಣಿನೇ ನಿನ್ಗೆ? ಯಾರ್ಯಾರು ನಿನ್ಗೆ ರಾಜಕಾರಣ ಹೇಳ್ಕೊಟ್ಟರು? ಸಮಾಜ ವ್ಯಾಧಿಯಾಗಿದೆಯಲ್ಲ ನೀನು, ಸಮಾಜ ವ್ಯಾಧಿಯಾಗಿದೆಯಲ್ಲ. ವಿಧಾನಸೌಧದ ಮುಂದೆ ಆಯೋಜನೆ ಮಾಡಕ್ಕೆ ಯಾರೇ ನಿನಗೆ ಕೇಳಿದರು? ಏನೇ ಒಬ್ಬ ಮುಖ್ಯಮಂತ್ರಿಗೆ ಒಂದು ಹೇಳಿಕೆ ಕೊಡ್ತಿಲ್ಲ, ಅದು ನಮ್ಮ ವಿಧಾನಸೌಧದಲ್ಲಿ ನಡೆಯಿಲ್ಲ, ಅದು ಕಂಚ ಇಡೀ ರಾಜ್ಯದ ಮುಖ್ಯಮಂತ್ರಿ ಕಣೆಯ ನೀನು, ಇಡೀ ರಾಜ್ಯದ ಮುಖ್ಯಮಂತ್ರಿ. ಆ ಸಂವಿಧಾನದಲ್ಲಿ ಏನ್ ಪ್ರಮಾಣ ವಚನ ತಗೊಂಡಿದ್ಯಾ? ಏನ್ ತಗೊಂಡಿದ್ಯಾ? ನಿನ್ನ ಮಗ ಸತ್ತಾಗ ಎಷ್ಟು ಜನ ಶೋಕ ಹಾಕಿದ್ರು, ಇವತ್ತು ಹನ್ನೊಂದು ಜನ ಬಲಿ ತಗೊಂಡಲ್ಲ. ಇನ್ನು ನಾಚಿಕೆ, ಮಾನ, ಮರ್ಯಾದೆ ಒಂದು ಇದ್ದಾರೆ ಅಂಟ್ಕೊಂಡು ಇಹಿ ಅಂತ ಅಲ್ಕಿರಿತಿಯಲ್ಲ, ನೀನೊಬ್ಬ ಮನುಷ್ಯನೇನೆಯ? ಅಲ್ಲೋಗಿ ಮುತ್ತಿನ ಏನು ಟೋಪಿ ಕೊಟ್ಟ ಅಲ್ಲಿ ಸಾವಾಗಿದೆ. ಒಂದ್ ಸಾವು ಸೂತ್ ಕೂತ್ ಮನೆಯಲ್ಲಿ ನಿಮ್ ರಾಜಕೀಯ ಬೆಳೆ ಬೆಳೆಸ್ಕೊಂಡು ಆ ವಿರೋಧ ಪಕ್ಷದ ಹೇಳಕ್ ಹೋಗ್ತೀರ, ಅವ್ರ ಕೆಮೆ ಬಿಟ್ಬಿಡಿ. ನೀವೇನಾರೇ ಮಾಡ್ತಾ ಇದ್ದೀರಾ ರೇ? ಇಂಥ ಸಂದರ್ಭದ ಶಾಂತೂರಿ ಗೋಪಾಲ್ ಗೌಡ್ರು ಅಂತಾರು, ಕರ್ಮಯೋಗಿ ಕರಿಯಪ್ಪ ಅಂತಾರು, ನಿತ್ಯ ಸಚಿವ ಶಂಕರೇಗೌಡ್ರು ಅಂತಾರು, ನಜೀರ್ ಸಾಬ್ ಅಂತಾರು, ಎಂ ಚಂದ್ರಶೇಖರ್ ಅಂತಾರು, ಇವರೆಲ್ಲ ಇರ್ಬೇಕಾಯ್ತು ಕಣ್ರಿ ವೈಕರಮ. ಅವ್ರ ಮುಂದೆ ಎಕ್ಕಚ್ಛತ್ ತೃಣ ಸಮಾನ ನೀವು, ತೃಣ ಸಮಾನ. ದುಡ್ಡು ದುಡ್ಡು, ಅಧಿಕಾರ ಅಧಿಕಾರ. ರೇ, ಸಾವು ಕಟ್ಟಿಟ್ಟ ಬದ್ರೆ ಒಂದಿನ ನೀವು ನೆಗೆತ್ಕೊಳ್ತೀರಾ, ಮುಖ್ಯ ಉಪಮುಖ್ಯಮಂತ್ರಿ ನೀವು ನೆಗೆತ್ಕೊಳ್ತೀರಾ. ಆ ಎಳೆ ಮಕ್ಳುಗಳು ಕಣ್ರಿ, ಅವ್ರ ತಂದೆ ತಾಯಿಗಳು ನೋಡ್ರಿ ನೋಡ್ರಿ, ಕಣ್ಣಲ್ಲಿ ರಕ್ತ ಬರೆಸ್ತಿರಲ್ರಿ ರೀ, ನೊಂದು ಬೆಂದವರ ಕಣ್ಣೀರಲ್ಲಿ ರತಿ ಕ್ರೀಡೆ ಆಡ್ತಿದ್ದೀರಲ್ರಿ, ಜಲ ಕ್ರೀಡೆ ಆಡ್ತಿದ್ದೀರಲ್ರಿ. ನೀವೇನ್ ಮನುಷ್ಯರ? ಪಿಶಾಚಿಗಳು ನೀವು, ಅಧಿಕಾರಿ ಕಂಡುಕೊಂಡಂತ ಪಿಶಾಚಿಗಳು ರೀ. ಹಾಕ್ರಿ ಕೇಸ, ನಾನು ನಿಮ್ಗೋಸ್ಕರ ಸಾಯಕ್ಕೂ ಸಿದ್ಧ ಇದ್ದೇನೆ. ಇಷ್ಟೊಂದು ನಾಚಿಕೆ, ಮಾನ, ಮರ್ಯಾದೆ, ನಿರ್ಲಜ್ಜ, ಅತಿ ನಿರ್ಲಜ್ಜ ಹೀನ ನಡಾವಳಿಯರು. ಯಾವ್ಯಾವ್ದ್ರಲ್ಲಿ ಏನ್ರಿ ಬೆಳೆ ಕಾಯಿಸ್ಕತ್ತೀರ? ನೊಂದು ಬೆಂದವರ ಬೆಂಕಿನಲ್ಲಿ ಬೆಂಕಿನಲ್ಲಿ ಮೈ ಕಾಯಿಸ್ಕತ್ತಿರಲ್ರಿ. ಥೂ, ನಿಮ್ ಚರ್ಮಕ್ಕೆ ಇಷ್ಟು ಬೆಂಕಿ ಹಾಕ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ, ಒಂದು ಸ್ವಂತಿಕೆ ಅಲ್ಲ, ಒಂದು ನೈತಿಕತೆ ಏನಿದೆ ಅಲ್ವಾ, ಒಂದು ಪ್ರಾಮಾಣಿಕತೆ ಅಲ್ವಾ, ಒಂದು ಪಾರದರ್ಶಕತೆ ಅಲ್ವಾ? ಯಾರು ತಪ್ಪನ್ನ ಇನ್ನೊಬ್ಬರ ಹತ್ರ ಬೊಗಳಿತಾರಲ್ಲ, ನಿಮ್ಗೆ ಆತ್ಮ ಪರೀಕ್ಷಣೆ ಇದೆಯನ್ರಿ? ಒಂದ್ ನೈತಿಕತೆ ಇದೆಯನ್ರಿ? ಒಂದ್ ಸ್ವಂತಿಕೆ ಇದೆಯಾ? ಮನುಷ್ಯರಾಗಿ ನಾನು ತಪ್ಪೆಲ್ಲವನ್ನು ಮಾಡ್ತೇನೆ, ತಿದ್ದು ನಡಿಬೇಕು. ಒಂದು ಪಶ್ಚಾತ್ತಾಪ ಇಲ್ಲ, ಒಂದು ದುಃಖ ಇಲ್ಲ. ಅಧಿಕಾರ ಕಂಟ್ಕೊಳ್ತೀನಿ. ನಿಮ್ ಸುತ್ತ ಇವೆಲ್ಲ ಕಾಂಬೂಜಿಗಳು, ಕಾಂಗ್ರೆಸ್ ಬುದ್ಧಿಜೀವಿಗಳು, ಅವಕ್ಕಿನ್ನೇನು ಮಾಡಕ್ ಕ್ಷಮೆ ಇಲ್ಲ ರೀ. ಆತ್ಮಾವಲೋಕನ ಮಾಡ್ಕೊಳ್ರಿ, ಆತ್ಮಾವಲೋಕನ ಮಾಡ್ಕೊಳ್ರಿ. ಅಮಾಯಕ ಜೀವಗಳನ್ನ ಬಲಿ ತಗೊಂಡ್ಬಿಟ್ರಲ್ರಿ ಪಾಪ. ಅವಕ್ಕೇನ್ರಿ ಯಾವ ಸೀಮೆ ಮುಖ್ಯಮಂತ್ರಿ ನಿನ್ಗೆ? ನಿನ್ನ ಎಲ್ಲಾ ಎಲ್ಲಾ ಇಲಾಖೆನೂ ವಿಫಲ ಆಗಿದೆಯಲ್ಲ, ನಿಂದು ವಿಫಲ ಆಗಿದೆಯಲ್ಲ, ಅದನ್ನು ಸಮರ್ಥಿಸ್ಕೊಳ್ತೀಯಲ್ಲ. ನೀನ್ ಏನೇ ಅಧಿಕಾರಕ್ಕೆ ಅಂತ ಹಿಂಗಂటే ಪಿಶಾಚಿ ಆಗ್ಬಿಟ್ಟಲ್ಲ, ಪೈಶಾಚಿಕತೆ ಆಗ್ಬಿಟ್ಟಲ್ಲ. ಒಂದ್ ಕಾಲದ ದೈವ ಸ್ವರೂಪಿ ಆಗಿದ್ದಾನೆ, ಇವತ್ತು ಪಿಶಾಚಿ ಆಗಿದೆಯಲ್ಲ. ಇನ್ನಾರು ಆತ್ಮಾವಲೋಕನ ಮಾಡ್ಕೊಂಡು ಮರ್ಯಾದೆನ ರಾಜೀನಾಮೆ ಕೊಟ್ಬಿಟ್ಟು ತೆಪ್ಪೋಗಿ ಊರಲ್ಲಿ ವ್ಯವಸಾಯನ ಏನೋ ಮಾಡ್ಕೊಂಡಿರೋ ಒಳ್ಳೆ ಮನುಷ್ಯನಾಗುವ. ನಿಮಗೆ ಪಶ್ಚಾತ್ತಾಪನೂ ಗೊತ್ತಿಲ್ಲ, ಪ್ರಾಮಾಣಿಕತೆ ಗೊತ್ತಿಲ್ಲ, ನೈತಿಕತೆ ಗೊತ್ತಿಲ್ಲ, ರಾಜಕೀಯದ ಗಂಧನೇ ಗೊತ್ತಿಲ್ಲ ನಿಮ್ಗೆ. ಹೊಡೆದಾಳೋದು, ಉಂಡು ಮನೆಗೆ ಎರಡು ಬಗೆಯೋದು, ಆ ಅಲ್ಲಿ ತಂದಿಕ್ಕದು ಇಲ್ಲಿ ತಂದಿಕ್ಕದು, ನಾನು ವಾದಿ ಅನ್ಕೊಂಡು ನೀವು ವ್ಯಾಧಿ ಆಗಿರೋದು, ನಿಮ್ ಸಮಾಜ ವ್ಯಾಧಿನೋ? ಅಯ್ಯೋ ಏನೇ ನೀನು ಎಂತ ಒಂದ್ ಕಾಲದಲ್ಲಿ ಎಂತ ಮನುಷ್ಯನಾಗಿದ್ದೆ. ನಿಮ್ಗೆಲ್ಲ ಏನ್ರಿ ಯಾವ್ದ್ರಲ್ಲಿ ರಾಜಕೀಯ ಮಾಡ್ಬೇಕು, ಯಾವ್ದ್ರಲ್ಲಿ ಒಂದ್ ಕನಿಷ್ಠ ರಾಜಕಾರಣಕ್ಕೆ ರಾಜಕಾರಣ ಕಲೆಯಂತೆ, ರಾಜಕಾರಣಿ ಕವಿಯಂತೆ, ಜೀವ ಪ್ರೇಮದ ಅನಂತ ಸೃಷ್ಟಿಯು ರಾಜಕಾರಣದ ಗುರಿಯಂತೆ, ಸ್ವಾರ್ಥದಾಚೆಗೂ ಯೋಚಿಸುವ ಶ್ರಮದ ಕಾಯಕ ನೆಲೆಯಂತೆ. ನಿಮ್ದು ಏನ್ರಿ ಅಧಿಕಾರದ ಗುತ್ತಿಗೆ ಮೇಲೆ ಏಸ್ಕೆಲ್ ನಾಲ್ಕು ಕಾಣಿ ಬಿದ್ರೆ ನಾಲ್ಗೆನೆ ಮೈಯೆಲ್ಲ ನಾಲ್ಗೆ ಬಾಚ್ಕೊಳಕ್ ಹೋಯ್ತಾ ಇದ್ರಲ್ಲ, ಇದು ಒಂದು ಬಹಳ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಸಾವು ಎಲ್ರಿಗೂ ಕಟ್ಟಿಟ್ಟು ಬತ್ತಿ, ನಿಮ್ಗೂ ಕಟ್ಟಿಟ್ಟು ಬತ್ತಿ, ನಮಗೂ ಕಟ್ಟಿಟ್ಟು ಬತ್ತಿ. ಮಗನ್ ನಿಮ್ ಕಳ್ಕೊಂಡ ನಿಮ್ಗೆ ಆ ದುಃಖ ಗೊತ್ತಿಲ್ವಲ್ರಿ? ಇವತ್ತು ಆ ಹನ್ನೊಂದು ಮಂದಿ ಬಲಿ ತಾಂಡ್ರಲ್ಲ, ಯಾವ ನೈತಿಕತೆ ಮೇಲೆ ಅಧಿಕಾರದಲ್ಲಿ ಅಂಟ್ಕೊಳ್ತೀರಾ? ಒಂದು ಮುಖದಲ್ಲಿ ಒಂದು ಪಶ್ಚಾತ್ತಾಪ ಇಲ್ವಲ್ರಿ? ಒಂದ್ ದುಃಖ ಇಲ್ವಲ್ರಿ? ಒಂದ್ ಶೋಕ ಇಲ್ವಲ್ರಿ? ಏನ್ರಿ ಇದು? ಏನ್ರಿ ಇದು? ಏನ್ ನಡೀತಾ ಇದ್ರಿ ಇವತ್ತು? ಯಾವ ಪತ್ರಿಕೆ ನೋಡಿ, ಪ್ರಜಾವಾಣಿ ತಾಳೆ, ಸಂಪಾದಕೀಯ ಹಾಕೊಂಡು ಕ್ಯಾಕರ್ಸ್ ಮಕ್ ಮುಗಿತಾ ಇದ್ದಲ್ಲ, ನಾಚಿಕೆ ಮಾನ ಮರ್ಯಾದೆ ಒಂದು ಇಲ್ವಾ ನಿಮ್ಗೆ? ಹೇ ರೀ, ಇವೆಲ್ಲ ರೀ ಒಂದಿನ ಸಾವು ಕಟ್ಟಿಟ್ ಬುತ್ತಿ ಕಣ್ರಿ ರೀ. ಅಲ್ಲಿ ಸಾವು ಇಟ್ಕೊಂಡು ಅಲ್ಲಿ ಹೋಗಿ ನೀವು ಫೋಟೋ ತಗೊಂಡು ಸೆಷನ್ ಮಾಡಿಸ್ಕೊಳ್ತೀರಲ್ರಿ, ಏನ್ರಿ ಇದು ರೀ? ದುಡ್ಡು ದುಡ್ಡು ರೇ, ತೃಣ ಸಾಮಾನ ರೀ, ಅತಿರಥ ಮಹಾರಥ ಮಂತ್ ಎಂತೆಂತರೆಲ್ಲ ಹೋದ್ಮೇಲೆ ಇದು ಯಾವ್ದು ಐವತ್ ಸಾವಿರ ರೂಪಾಯಿ ಕೋಟಿ ರೂಪಾಯಿಗಳು, ಒಂದ್ ಲಕ್ಷ ಸಾವಿರ ತೃಣ ಸಾಮಾನ. ಸಾವು ಬಂದ್ರೆ ಎಲ್ಲಾನು ಹೋಗ್ತಾರೆ. ಇಲ್ಲಿರೋದು ಆರಡಿ ಮೂರಡಿ ಜಾಗನೇ, ಅದು ಯಾವನೇ ಇರ್ಲಿ, ಯಾವ ದುಡ್ಡು ಏನೇ ಮಾಡ್ಕೊಂಡಿರ್ಲಿ, ತೃಣ. ನಲವತ್ತು ವರ್ಷದಿಂದ ಮೂರಾ ಬಟ್ಟೆ ಆಗಿದ್ರೆ ಇವತ್ತು ಏನೇನ್ ಮೆರೀತಾರೆ ಅಂತ ನಾನು ನೋಡಿದ್ದೀನಿ. ದುಡ್ಡಲ್ಲ, ತಂದೆ ತಾಯಿ ಪ್ರೀತಿ ವಾತ್ಸಲ್ಯ ಮಕ್ಕಳು ಹೆಂಡತಿ ಬಾಂಧವ್ಯ ಸಮಾಜ ಇವನಿಗೆ ತುಡಿರ್ರಿ. ಎಲ್ಲದಕ್ಕೂ ಹಾಕೊಂಡು ನಾನು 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 ಈ ಗಮ್ಮತ್ತು ಈ ದಿಮಾಕು ಎಲ್ಲ ಬಿಟ್ಟ ಸಾವು ಕಟ್ಟಿಟ್ಟ ಬುತ್ತಿ. ನಿಮಗೂ ಒಂದಿನ ಸಾವಿದೆ, ಸಾವಿದೆ, ಸಾವಿದೆ. ಇನ್ನಾದ್ರೂ ಆತ್ಮಾವಲೋಕನ ಮಾಡ್ಕೊಳ್ಳಿ, ಒಳ್ಳೆ ಮನುಷ್ಯರಾಗಿ. ಇವತ್ತಿದೆಯಲ್ಲ ಈ ಅಧಿಕಾರದ್ದು ನಿಮ್ ನಿಮ್ ಎಂತಂದ್ರೆ ನೀಚ ರಾಜಕೀಯ ಅಂತಂದ್ರೆ ನೀಚ ಮಟ್ಟಕ್ಕೆ ತಂದ್ಬಿಟ್ರಿ ನೀವು. ನೀವು ಯಾವ ಮಟ್ಟಕ್ಕೆ ತಂದ್ರಿ ಅಂದ್ರೆ ಜನರು ಯಾವ ಕಾಫಿ ಟೀ ಅಂಗಡಿಗೆ ಹೋದ್ರೆ ಕ್ಯಾಕ್ರಸ್ ಕ್ಯಾಕ್ರಸ್ ಕುಯ್ತಾ ಇದಾರೆ ಕಣ್ರಿ. ಈ ಕಾಂಗ್ರೆಸ್ ಸರ್ಕಾರ ಕ್ಯಾಕ್ರಸ್ ಉಗಿತಾ ಇದ್ದಾರೆ. ನೀವ್ ಅನ್ಕೊಂಡಿದ್ರೆ ನಿಮ್ ಸುತ್ತ ಯಾವ್ದೋ ಕಾಂಬೂಜಿಗಳು ಯಾರೋ ಕಾಂಗ್ರೆಸ್ ಬುದ್ಧಿಜೀವಿ ಉಳ್ಕೊಂಡು ನಿಮ್ಗೆ ಅದೇವ್ರದ್ದೇನೋ ತೀಟೆ ತೆವಲು ಚಪ್ಪಲಕ್ಕೂ ಜೈ ಪರಕ್ ಬಹು ಪರಕ್ ಅಂತ ನಿಮ್ ಅಲ್ಲಿ ಹೋಗ್ರಿ, ಜನಸಾಮಾನ್ಯರು ಏನ್ ಮಾಡಿ ಕ್ಯಾಕ್ರಸ್ ಉಗಿತಾ ಇದ್ದಾರೆ. ಇಂಥ ನೀಚ ನಿರ್ಲಜ್ಜ ಸರ್ಕಾರ ಈ ಇತಿಹಾಸದಲ್ಲೇ ಕಂಡಿಲ್ಲ ಅಂತ ಹೇಳ್ತಾರೆ. ಇನ್ನಾರು ಆತ್ಮಾವಲೋಕನ ಮಾಡ್ಕೊಳ್ಳಿ, ಒಳ್ಳೆ ಮನುಷ್ಯರಾಗಿ, ಒಳ್ಳೆ ಮನುಷ್ಯರಾಗಿ. ನಿಮ್ಮನ್ನು ಬೈಯೋದ್ರಿಂದ ನನ್ಗೆ ಒಳಗಡೆ ಸಂಕಟ ಆಗ್ತದೆ. ಒಂದ್ ಕಾಲದಲ್ಲಿ ನಿಮ್ಮನ್ನು ಅಖಂಡವಾಗಿ ಪ್ರೀತಿಸಿದ್ದೆ, ನಿಮ್ಗೋಸ್ಕರ ದುಡ್ಡು ಖರ್ಚು ಮಾಡಿದ್ದೆ. Point to be noted Mister Siddaramaiah, point to be noted. ನಿಮ್ ಜೊತೆ ಇದ್ದವ್ರು ನಾನು ಒಬ್ರು ನೆನೆಸ್ಕೊಂಡ್ರು ತುಡ ಸಮಾಧಾನ ಆಗ್ತಿರಲ್ರಿ. ನಜೀರ್ ಸಾಬ್ ತಾಳಿ, ನೀರ್ ಸಾಬಣ್ಣ ತಾಳಿ, ಲಕ್ಷ್ಮೀ ಸಾಗರ್ ತಾಳಿ, ಎಂ ಚಂದ್ರಶೇಖರ್ ತಾಳಿ, ಕಡಿದಾಳ್ ಮಂಜಪ್ಪರ್ ತಾಳಿ, ಕೆಂಗಲ್ ಹನುಮಂತಯ್ಯನ್ ತಾಳಿ, ಶಾಂತವೇರಿ ಗೋಪಾಲ್ಗೌಡರು ತಾಳಿ, ಕೆಂಚಪ್ಪ ಗೌಡ್ರು ತಾಳಿ, ಎಂತೆಂತ ಘನ ದಿವ್ಯ ಕ್ಷೇತ್ರ ಅವ್ರ ಮುಂದೆ ಛೇ ಎಕ್ಕತ್ತಿತ್ತುಣ. ಅದ್ ನಿಮ್ ನೋಡೇನೆ ನಿಸಾರ ಮತ್ ಬರ್ದಿರೋದು ಈ ಪದ್ಯನ. ಇಂಥ ಗುಣಕ್ಕೆ ನಮ್ಮ ಕಾಯುವ ಕುರುಬರು ಕುರುಬರು ಏನ್ರಿ ಸಾಕಣ್ರಿ, ಇನ್ನಾದ್ರು ಆತ್ಮಾವಲೋಕನ ಮಾಡಿ ಒಳ್ಳೆ ಮನುಷ್ಯರಾಗಿ. ನಿಮ್ಮನ್ನು ಬೈಯೋದ್ರಿಂದ ನಾನು ದುಃಖಿತ ಆಗ್ತಾ ಇದ್ದೇನೆ. ಇದೊಂದು ಜನಮಾನಸದಲ್ಲಿ ಉಳ್ಕೊಳ್ಬೇಕಾಯ್ತು, ಒಂದು ದೇವರ ಒಂದು ಅವಕಾಶ ಅಷ್ಟೆಲ್ಲ ಮತದಾರ ಕೊಟ್ರಲ್ಲ, ಅವ್ರ ಆಶೋತ್ತರನ ಈಡೇರಿಸ್ಬೇಕಾಯ್ತು. ಯಾವುದೋ ಕೀಳು ಕೀಳು ರಾಜಕೀಯ ಮಾಡ್ಕೊಂಡು ಚೀಪ್ ಪಬ್ಲಿಸಿಟಿನಲ್ಲಿ ಇದು ಏನ್ರಿ ನಿಮ್ಮ ಗಿಮಿಕ್ಗಳು? ಏನ್ರಿ ಎಷ್ಟು ಅವತಾರ ತಾಳ್ತಾ ಇದೆಯಪ್ಪ ಸಿದ್ದರಾಮಯ್ಯ, ಅಪ್ಪ ಶಿವಕುಮಾರ್, ಏನ್ರಿ ಇದು? ಬೇಡ ಕಣ್ರಿ, ದುಡ್ಡಲ್ಲ ಕಣ್ರಿ, ದುಡ್ಡಲ್ಲ, ಅಧಿಕಾರನೂ ಅಲ್ಲ. ಸಾವು ಒಂದಿನ ನನಗೂ ಕಟ್ಟಿಟ್ಟು ಬುತ್ತಿ, ನಿಮಗೂ ಕಟ್ಟಿಟ್ಟು ಬುತ್ತಿ, ಜಾಗ ಖಾಲಿ ಮಾಡೋದು ಒಳ್ಳೆ ಮೂರ್ ಹೆಜ್ಜೆ ಇಟ್ಬಿಟ್ಟು ಹೋಗಿ ಅಷ್ಟೇನೆ. ಇನ್ನೆಚ್ಚಿಗೆ ಇದೇ ತರ ಮುಗಿದ್ರೆ ಇನ್ನಿದೆ ಮುಂದಿದೆ ನೋಡಿ ಜನಗಳು. ಇದು ಅನ್ಕೊಂಡಿದ್ರ ಈ ಹನ್ನೊಂದು ಬಲಿ ತಾಂಡಿದ್ರಲ್ಲ, ಇದ್ರದ್ದು ಹೆಂಗೆ ನಿಟ್ಟು ನಿಮ್ಗೆ ತಟ್ಟುತ್ತೆ ನೋಡಿ. ಈಗಲಾರು ತಪ್ಪಾಯ್ತು ಅಂತ ಒಪ್ಕೊಳ್ಳಿ, ಪಶ್ಚಾತ್ತಾಪ ಪಡಿ, ರಾಜೀನಾಮೆ ಕೊಡಿ, ಹೋಗಿ ಮನುಷ್ಯರಾಗಿ. ನೀವು ಮನುಷ್ಯರಾಗಿಲ್ಲ, ಪಿಶಾಚಿಗಳಾಗಿದ್ದೀರಾ, ಪಿಶಾಚಿಗಳಾಗಿದ್ದೀರಾ. ಆಗ್ಬೇಡಿ, ಅಪ್ಪಟ ಮನುಷ್ಯರಾಗಿ. ಅವ್ನು ನೊಂದವರು ಬೆಂದರು ಏನ್ ನೀವು ಹತ್ತು ಲಕ್ಷ ರೂಪಾಯಿ ಬಿಸಾಕ್ತಾರೆ ರೀ, ಎಲ್ಲನೂ ದುಡ್ಡಿಂದ ಕೊಂಡ್ಕೊಬಡಿ ಕಂಡ್ರೆ ರೀ. ಮಾಡಿ ತಪ್ಪು ನಿಮ್ದು, ಹೊಣೆಗಾರಿಕೆ ಯಾರ್ದು, ಜವಾಬ್ದಾರಿ ಏನು? ಅದೇನ್ ಮನೆ ಯಾವ ಸೇವೆ ಇಟ್ಕೊಂಡು ಇನ್ನೂ ಗೂಟು ಕಟ್ಕೊಂಡಿದ್ಯಾ? ಇನ್ನೊಬ್ಬರ ಮೇಲೆ ಬಗಳಕ್ಕೋಸ್ಕರ ಮುಖ್ಯಮಂತ್ರಿ ಸಾಧನೆ ಇರೋದು. ನಿಮ್ಗೆ ನಿಮಗೆ ಮಾತಾಡಿ ಮಾತಾಡಿ ನಮ್ ಗಂಟ್ಲು ಒಣಗೋಗುತ್ತೆ. ಅಷ್ಟ್ರ ಮಟ್ಟಿಗೆ ನೀವು ಹೆಂಗೆ ಅಂದ್ರೆ ಜಡಗಟ್ಟು ಹೋಗಿದ್ದೀರಾ. ನಿಮ್ಮನ್ನು ಯಾವ್ದ್ರಲ್ಲಿ ಮಾಡಿರೋ ಇದ್ ಮಾಡಕ್ಕಾಗಲ್ಲ. ಬೇಡ್ರಿ ಸಿದ್ದರಾಮಯ್ಯ, ಒಳ್ಳೆ ಮನುಷ್ಯರಾಗ್ರಿ, ಒಳ್ಳೆಯರಾಗ್ರಿ. ಏನ್ರಿ ನಿಮ್ ಸಚಿವ ಸಂಪುಟದ್ರು ಏನು ಆ ಕೂಗು ಈ ಕೂಗು ಎಲ್ಲ ಎಲ್ಲಿ ಎಲ್ಲಿ ಬಿಲ ಸೇರ್ಕೊಂಬಿಟ್ಟವಲ್ರಿ. ಮನುಷ್ಯರಾಗ್ರಿ, ಒಳ್ಳೆ ಮನುಷ್ಯರಾಗ್ರಿ, ಒಳ್ಳೆ ಮನುಷ್ಯರಾಗ್ರಿ. ಇದು ಪ್ರೀತಿ, ಪ್ರೇಮ, ಸಮತೆ, ಕರುಣೆ ಇಟ್ಕೊಳ್ರಿ. ರಾಜಕಾರಣಕ್ಕೆ ಒಂದು ಅರ್ಥ ಕೊಡ್ರಿ, ಒಂದು ಸ್ವಂತಿಕೆ ಕೊಡ್ರಿ. ಜನಮಾನಸದಲ್ಲಿ ಉಳಿಬೇಕಾದ ಮನುಷ್ಯ ನಿಮ್ಗೆ ಏಸ್ಕೆಗೂ ಸಮಾನ ಕಣ್. ಸಾಂಕ್ರಾಮಿಕ ರೋಗಗಳಾಗಿದ್ರಿ, ಸಾಂಕ್ರಾಮಿಕ ರೋಗಗಳು. ಸಮಾಜವಾದಿ ಅಲ್ಲ, ಸಮಾಜ ವ್ಯಾಧಿ, ವ್ಯಾಧಿ ಇದೆಲ್ಲ ಕಣ್ರಿ, ಇದೆಲ್ಲ ಬೇಡ. ಒಳ್ಳೆಯರಾಗಿ, ಒಳ್ಳೆಯರಾಗಿ, ಒಳ್ಳೆಯರಾಗಿ ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮನ್ನು ದ್ವೇಷಿಸ್ತಾ ಇಲ್ಲ. ಈಗಲೂ ಪ್ರತಿಯೊಬ್ಬರು ನಾನು ಯಾವುದೇ ವ್ಯಕ್ತಿಯ, ಗುಂಪಿನ, ಜಾತಿಯ, ಪಕ್ಷದ ವಕ್ತಾರನಾಗಿ ಮಾತನಾಡಿಲ್ಲ. ಎಲ್ಲ ಜನಸಾಮಾನ್ಯರಿದಲ್ಲ, ಅವರ ನೋವು, ಸಂಕಷ್ಟಗಳು, ಬೇಗುದಿಗಳು, ಆ ದುಃಖ, ದುಮ್ಮಾನ ಅದರ ದನಿಯಾಗಿ ಮಾತಾಡಿದ್ದೀನಿ. ಇದನ್ನು ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇನ್ನಾದ್ರೂ ಒಳ್ಳೆಯರಾಗಿ, ಒಳ್ಳೆಯರಾಗಿ, ಒಳ್ಳೆಯರಾಗಿ. ನಮಸ್ಕಾರ.